ನಿಯಮೋ ಯಮಶ್ಚ ವಿಹಿತೌ ದ್ವೇಧಾ ಭೋಗೋಪಭೋಗಸಂಹಾರೇ. ನಿಯಮಃ ಪರಿಮಿತಕಾಲೋ ಯಾವಜ್ಜೀವಂ ಯಮೋ ಧ್ರಿಯತೆ.
ಭೋಗೋಪಭೋಗ ಸಂಹಾರಾತ್ ಭೋಗೋಪಭೋಗ ವಸ್ತುಗಳ ತ್ಯಾಗದಲ್ಲಿ ನಿಯಮಃ ನಿಯಮವೃತವೆಂದು, ಚ ಮತ್ತು, ಯಮಃ ಯಮವೃತವೆಂದು, ದ್ವೇಧಾ ಎರಡು ಪ್ರಕಾರವಾಗಿ, ವಿಹಿತೌ ಹೇಳಲ್ಪಟ್ಟಿವೆ. ಪರಿಮಿತ ಕಾಲಃ ಇಂತಿಷ್ಟು ಕಾಲದವರೆಗೆಂದು ಮಾಡಿಕೊಳ್ಳುವಿಕೆಯು, ನಿಯಮಃ ನಿಯಮವೃತವು, ಯಮಃ ಯಮವೃತವು, ಯಾವಜ್ಜೀವಂ ಜನ್ಮಾವಧಿಯವರೆಗೆ, ಧ್ರಿಯತೆ ಧರಿಸಲ್ಪಡುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ವ್ರತದಲ್ಲಿ ನಿಯಮ ವೃತ ಯಮವೃತಗಳೆಂದು ಎರಡು ವಿಧ. ಕಾಲಮಿತಿಯಲ್ಲಿ ಇಂತಿಷ್ಟು ಸಮಯದವರೆಗೆಂದು ಮಾಡಿಕೊಳ್ಳುವ ನಿಯಮಕ್ಕೆ ನಿಯಮವೃತವೆಂದು, ಜನ್ಮಾವಧಿ ಮಾಡಿಕೊಳ್ಳುವ ವ್ರತಕ್ಕೆ ಯಮವೃತವೆಂದು ಹೆಸರು.